ಇದಾಗಲಾಗಿದ್ದದ ಅವೆರಡು ಅಗಲಾಗಿದ್ದವ
ಎರಡು ಸೇರ್ಸಿ ಇಷ್ಟೇ ಆಗೋದು.
ಏನು?
ಇಲ್ಲೂ ಈ ಕಡೆ ಎಲ್ಲ ಈ ಕಡೆ ಸವ್ಸಿದ್ಯಾ ನೀನೇನ್ ಗುಡ್ಸಿಲ್ಲ.
ಆ ಕ್ಯಾಪ್ಟನ್ ರೂಮು ಮೂರುವರೆ ಎಕರೆ ಐತದ ಇರುದೊಳಗೆ ಕೋಳಿ ಕೂಡ ನಾಲ್ಕು ಕೋಳಿ ಸಾಕ್ಬೋದಲ್ಲಿ
ಕ್ಯಾಟ್ ಏ ಸ್ಟೋರ್ ರೂಮಿಂದ ಈ ಕಡೆಯಿಂದ ಆ ಕಡೆವರೆಗೂ ಗುಡಿಸ್ಬೇಕು.
ಬಾ.
ಬಂದಿದ್ದೊಂಚೂರು ಗುಡ್ಸು ಕೇಳೋಣ ನೀನ್ ಬರೀ ನಗ ಹೊಡ್ಕೊಂಡ್ ನಿಂತಿದ್ದೀರಾ? ಓ ಸೋಫಾ ಕೆಳಗಡೆ ಅನ್ನ ಇಲ್ಲ ಅಂದ್ರೆ ಅನ್ನ ಇದ್ರೆ ಮ ಹೆಂಗೋ ಸಾಯಂಕಾಲ ಊಟ ಮಾಡ್ತೀವಲ್ಲ ಅದ್ ಎತ್ಕ ತಿನ್ಕ ಹಂಗೆ.
ಇವನ್ ಕೈಲಿ ಕೇಳಿ ಸರ್ ನನ್ನ ಪಾತ್ರನೇ ಸರ್
ನೋಡಿ ಈಗ ಎಲ್ಲಿ ಕಸ ಗುಡಿಸ್ತೀನಿ ಅಲ್ಲಿಗೆ ಬಂದು ನಿಂತ್ಕತಾನೆ, ಮಖಕ್ಕೆಲ್ಲ ಧೂಳಾರ್ಲಿ ಅನ್ಬಿಟ್ಟು. ಆಮೇಲೆ ಇವನ್ ಧೂಳಾರಿಸ್ಕೊಂಡು ಇವನ್ ಆರೋಗ್ಯ ಹಾಳಾದ್ರೆ ನನ್ನ ಮೇಲೆ ಹೇಳೋದು ಆಮೇಲೆ
ಆ ಕಡೆ ತಗೊಂಡೋಗೋ ಆ ಮೂಲೆಗೆ ತಗೊಂಡೋಗೆಲ್ಲ.
ಬೇಡ, ನಾನು ಈ ಮೂಲೆಗೆ ತಗೋಯ್ತೀನಿ, ನೀನೇ ಅಲ್ಲಿ ಹೋಗು.
ಇವನ್ ಏನ್ ಗೊತ್ತಾ ಪ್ಲಾನ್, ಈ ಕಡೆ ತಳ್ಳಿಬಿಡ್ತಾನೆ.
ನನ್ನ ಪ್ಲಾನೇ ಇಲ್ಲ ಅದು, ನೀನೇ ಪ್ಲಾನ್ ಕೊಡ್ತೀರಮ್ಮ.
ಆಕ್ಚುಲಿ ಅಲ್ಲಿ ಕೆಳಗಡೆ ಗುಡ್ಸಿಲ್ಲ ಗಿಲ್ಲಿ ಅವ್ರು ಇನ್ನು.
ಇಲ್ಲ, ಗುಡ್ಸಾಯ್ತು.
ಇಲ್ಲ ಆ ಕಡೆ ಜಾನ್ವಿ ಅವ್ರು ಗುಡಿಸ್ಕೊಂಡಿರೋದು ಈ ಕಡೆ ಅಶ್ವಿನಿ ಅವ್ರು
ಇಲ್ಲ ಇಲ್ಲ ಗುಡ್ಸಿ
ಈಗೇನಾದ್ರೂ ನೀನು ನಾನು ಒಂದೇ ಕಡೆ ಕಸ ಗುಡಿಸ್ಬೇಕು. ಏನಾರ ಹಾಕೊಡುದು ಕ್ಯಾಪ್ಟನ್ಗೆ ಹೇಳ ಹೇಳ್ಕೊಡುದು ಮಾ ಹೇಳ್ಕ ಮತ್ತೆ ಕೇಳಿಸೋದು ಮಾಡಿದ್ರೆ ನಾಳೆಯಿಂದ ಎಲ್ಲ ನೀನೇ ಗುಡಿಸ್ಬೇಕಾಯ್ತದೆ
ನಾನ್ ಏನ್ ಮಾಡ್ದೆ ರೋಡು ಆ ಕಡೆ
ಜಾನ್ವಿ.
ನಾಳೆ ಗುಡಿಸ್ಕೊತಿ ಸುಮ್ಮರು ಸೋಫಾ ಕೆಳಗಡೆ ಹೋಗಿ ಎಲ್ಲ ಸತಿ ಗುಡ್ಸಕ್ಕಾಗಲ್ಲ
ಇಲ್ಲ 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 ನಾಳೆಗೆ ಆಯ್ತು ಬೇಡ ಬಿಡು, ಊಟ ಬೇಡ ಅಂದ್ರೆ ಮಾಡ್ಬೇಡ.
ಯಾಕಣೆ ಹಿಂಗ ಆಡ್ತಾ ಇದ್ದೆ ಒಳ್ಳೆ? ಮೊದಲನೇ ಸಲ ಕ್ಯಾಪ್ಟನ್ ಆದಾಗ ಚೆನ್ನಾಗೇ ಇದ್ದಲ್ಲ, ಈಗ ಯಾಕ್ ಹಿಂಗ್ ಆಡ್ತಾ ಇದೀಯ ನೀನು? ಸೋಫಾ ಕೆಳಗಡೆ ಹೋಗಿ ನುಗ್ಗು ನುಗ್ಬಿಟ್ಟು ಗುಡಿಸ್ತಾ.
ನುಗ್ಗು ಅಂತ ಇಲ್ಲ, ಅದು ಕೆಳಗಡೆ ಕ್ಲೀನ್ ಮಾಡು ಅಷ್ಟೇ.
ಸುಮ್ಮಿರು, ನಾಳೆ ಮಾಡ್ಕತ್ತೀನಿ. ಏನೆಲ್ಲ ಒಂದೇ ದಿನ ಮಾಡೋಕ್ಕಾಗದ? ನಾಳೆ ಏನು ಎಲಿಮಿನೇಷನ್ ಹೊಂಟತಾನೆ, ನಾನು ಡೈರೆಕ್ಟ್ ಎಲಿಮಿನೇಷನ್ ಇರೋ ನೀನ ನಾನು ಇರ್ತೀನಿ ಇನ್ನೂ ಎರಡು ವಾರ ಗುಡಿಸ್ಕೊತೀನಿ ನಿಧಾನಕ್ಕೆ.
ಆಯ್ ಮಾಡು.
ಒಬ್ರು ಸಾಥ್ ಕೊಟ್ಟವ್ರೆ ಇಲ್ಲಿ ಗೇಟ್ ನೀನು.
ಆಯ್ತಪ್ಪ, ಏನ್ ಸಾತ್ ಕೊಟ್ಟೆ ಹೇಳು
ಕ್ಯಾಪ್ಟನ್ ಆದಾಗ ಚಪ್ಪಳ ತಟ್ಟಿಸಿ ವಿಜಲ್ ಹೊಡೆದು ಒಳಗ್ ಕಳಿಸ್ತವನ್ ಯಾರು ನೀನ ನೆನ್ನೆ ನಾನು ರಕ್ಷಿತ ಬಿಟ್ರಿ ಯಾರು ಇರ್ಲಿಲ್ಲ ಎಲ್ಲರಿಗೂ ಎಲ್ ಮಾಡಿದೆ?
ಅದ್ ಸಾತ ಅದು ಅದು ಎಲ್ಲಾರ್ಗೂ ಮಾಡ್ದೆ. ಎಲ್ಲಾರ್ಗೂ ಮಾಡ್ದೆ ನೀನು ಅದನ್ನ. ಧನುಷ್ಗೂ ಮಾಡ್ದೆ, ಮಾಲುಗೂ ಮಾಡ್ದೆ.
ಸರಿ ನಿನ್ಗೆ ಎಷ್ಟು ಜನ ಮಾಡಿದ್ರು?
ಹ?
ನಿನ್ಗೆ ಎಷ್ಟು ಜನ ಮಾಡಿದ್ರು
ಜನ ಅಲ್ಲ, ನೀನ್ ಯಾರ್ಯಾರಿಗೆ ಮಾಡ್ದೆ?
ನಿನ್ಗೆ ಎಷ್ಟು ಜನ ಮಾಡಿದ್ರಣ್ಣ ಅದೇ ನನ್ನ ವಿಶಾಲ ಹೃದಯ ಪ್ರೀತಿನ ಹಂಚ್ತೀನಿ ಪ್ರೀತಿನ ಹಂಚ್ತೀನಿ ನಾನು ವಿಶಾಲ ಹೃದಯ ಇರೋ ವ್ಯಕ್ತಿ ನಾನು.
ನೀನ್ ಎಲ್ಲಾರ್ಗೂ ಮಾಡಿದ್ಯೋ ಇಲ್ವೋ ನನಗ್ ಮಾತ್ರ ಮಾಡಿದ್ರೆ ಅದು ಬೇರೆ ಆಗೋದು. ಎಲ್ಲಾರ್ಗೂ ಮಾಡ್ದೆ ನೀನು.
ಪಾಯಿಂಟ್.